ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚನ್ನಬಸಪ್ಪ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಕಲಬುರಗಿ. ಈ ದಿನ 21 5 ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಎಲ್ಲ ವೈದ್ಯಾಧಿಕಾರಿಗಳಿಗೆ ಮತ್ತು ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಗಳಿಗೆ ಮತ್ತು ವಿವಿಧ ಇಲಾಖೆ ಅವರಿಗೆ ತಾಯಿ ಮರಣ, ಗೃಹ ಆರೋಗ್ಯ ಯೋಜನೆ ಮತ್ತು ಡೆಂಗ್ಯೂ ಕೇಸಸ್ಸು, TB cases ಮತ್ತು ಇನ್ನಿತರ ಎಲ್ಲ ಚಟುವಟಿಕೆಗಳು ಇವತ್ತು ಸಂಕ್ಷಿಪ್ತವಾಗಿ ರಿವ್ಯೂ ಆಗ್ತತೆ. ಅದಕ್ಕಾಗಿ ನಾನು ಎಲ್ಲರಿಗೂ ಕೇಳ್ಕೊಂಡೇನೆಂದರೆ, ಮಾನ್ಯ DC madam ಅವ್ರದ್ದು ಏನು ಇನ್ಸ್ಟ್ರಕ್ಷನ್ಸ್ ಪ್ರಕಾರ, ಮಾನ್ಯ CO sir instructions ಪ್ರಕಾರ ನಾವೆಲ್ಲರೂ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಗಳು ಎಲ್ಲರೂ ಸೇರಿ ಒಂದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಕಾರ್ಯಚಟುವಟಿಕೆಗಳು ಎಲ್ಲ ಅಚ್ಚುಕಟ್ಟಾಗಿ ಮತ್ತು 100% ಅಚೀವ್ಮೆಂಟ್ ಮಾಡೋಕ್ಕೆ ನಮ್ಮ ಗುರಿ ಇದೆ ಅಂತೇಳಿ ಎಲ್ಲರಿಗೂ ಹೇಳ ಬಯಸ್ತೀನಿ. ಧನ್ಯವಾದಗಳು. ಇವತ್ತು ದಿನಾಂಕ 21-8-25ನೇ ದಿವಸ 5 ಗಂಟೆಗೆ ಜಿಲ್ಲೆಯಲ್ಲಿ ಡಿಸ್ಟಿಕ್ ರಿಡ್ರೆಸಲ್ ಅಂಡ್ ಗ್ರಿವೆನ್ಸಲ್ ಅಂತ ಮೀಟಿಂಗ್ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈ ದಿನ ಎಲ್ಲ ತಾಲೂಕು ಆರೋಗ್ಯಾಧಿಕಾರಿಗಳು, ಎಲ್ಲ ಕಾರ್ಯಕ್ರಮ ಅನುಷ್ಠಾನಗಳು, ಆಮೇಲೆ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಡಾಕ್ಟರ್ಸ್ಗಳು ನಕಲಿ ವೈದ್ಯರ ಬಗ್ಗೆ ಏನು ಒಂದು ಕಂಪ್ಲೇಂಟ್ ಇದೆ, ಅದ್ರ ಬಗ್ಗೆ ನಾವೆಲ್ಲ ಗಮನಿಸಿ ಒಂದು ಸೂಕ್ತ ಕ್ರಮ ಮತ್ತು ನಿರ್ದೇಶ ತಗೋತೀವಿ. ಈ ಸಭೆಯಲ್ಲಿ ಅಸಿಸ್ಟೆಂಟ್ ಕಮಿಷನರು ಸೇಡಮ್ಮು ಮತ್ತು ಅಸಿಸ್ಟೆಂಟ್ ಕಮಿಷನರು ಕಲಬುರ್ಗಿ, ಎಲ್ಲ ತಹಸೀಲ್ದಾರರು ಇರ್ತಾರೆ ಮತ್ತು ಎಲ್ಲ ತಾಲೂಕು ಆರೋಗ್ಯದವರು ಇರ್ತಾರೆ. ನಮಗೆ ಆಲ್ರೆಡಿ ಸ್ಟಾರ್ಟ್ ಮಾಡಿ ಅಧಿಕಾರಿಗಳು ಅದು ಸ್ಟಾರ್ಟ್ ಮಾಡ್ತಾರೆ. ಪ್ರಯುಕ್ತ ನಾನು ಮೊದಲನೇದಾಗಿ ಎಲ್ಲ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಗಳಿಗೂ ಸ್ವಾಗತ ಕೋರುತ್ತೇನೆ. ಮೇಡಮ್, ನಾನು ಬರ್ರಿ, ಡಿಸ್ಟ್ರಿಕ್ಟ್ ಸರ್ಜನ್ ಮತ್ತೆ ಡಿಸ್ಟ್ರಿಕ್ಟ್ ಸರ್ಜನ್ ಮೇಡಮ್ಗೆ ಮತ್ತು ನಮ್ಮ ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಮತ್ತೆ ಯಾರಾದ್ರೂ ಒಂದು ಉದ್ದೇಶ ಈ ಟೈಮಿಂಗ್ ಅಲ್ಲಿ ಮೀಟಿಂಗ್ ಮಾಡೋದಪ್ಪ ಅಂತಂದ್ರೆ, ಕೆಲವು ಜಿಲ್ಲೆಯಲ್ಲಿ ಸ್ಟಾರ್ಟ್ ಮಾಡಿದಾಗ ಒಂದು MLC case ಆಗಲಿ, ಒಂದು ಪೋಸ್ಟ್ ಮಾರ್ಟಮ್ ಕೇಸ್ ಬಂದಾಗ ಡಾಕ್ಟರ್ಸ್ ಇಲ್ಲ ಅಂತೇಳಿ ಕಿರಿಕಿರಿ ಆಗಿದ್ದಾವೆ. ಅದಕ್ಕಾಗಿ ಬಹಳಷ್ಟು ನೀವು ನೋಡ್ತಾ ಇದ್ದೀರಿ, ಝೂಮ್ ಮೀಟಿಂಗ್ ಮಾಡ್ತಾ ಇದ್ದೀರಿ. ಮಾನ್ಯ ಆರೋಗ್ಯ ಮಂತ್ರಿಯವರಿಂದ ಪ್ರಯುಕ್ತ ನಾವು ಆದಷ್ಟು ಮೀಟಿಂಗ್ ನಿಮ್ದು ಅವಶ್ಯಕತೆ ಇತ್ತು, ಫಿಸಿಕಲ್ ಪ್ರೆಸೆನ್ಸೇ ಬೇಕು ಅಂತಂದ್ರೆ ನಾವು 4 ಗಂಟೆ ಆದ್ಮೇಲೆ ಕರಿತೀವಿ. 4 ಗಂಟೆ ಟೈಮ್ ಕೊಟ್ಟಿರ್ತೀವಿ, ಶಾರ್ಪ್ ಆಗಿ ಬಂದು ಆದಷ್ಟು ಲೇಟ್ ಆಗುತ್ತೆ ಇಲ್ಲ ಅಂದ್ರೆ, ಯಾಕಂದ್ರೆ ಎಷ್ಟೋ ಜನ ಕೇಂದ್ರ ಸ್ಥಾನದಾಗ ಇದ್ದವರು ವಾಪಸ್ ಚಿಂಚೋಳಿ ತಿಂಗಳು ಈ ತರ ಸಭೆ ಆಗಿರ್ತಾವ. ಅದಕ್ಕಾಗಿ ತಾವು ಅವಸ್ಕೋಬೇಕಾಗ್ತದೆ. ಜೊತೆ ಜೊತೆಗೆ ನಿನ್ನೆ ನಮ್ಮ ಆರೋಗ್ಯ ಮಂತ್ರಿ ಅವ್ರದ್ದು ಮುಂದಿನ ದಿನದಾಗ ಎಲ್ಲರೂ ಕೇಂದ್ರ ಸ್ಥಾನದಾಗ ಇರ್ಬೇಕಂತೇಳಿ ಗೈಡ್ಲೈನ್ಸ್ ಮಾಡ್ತಾ ಇದ್ದಾರೆ. ಇಲ್ಲ ಬಟ್ ಪೇಪರ್ ನ್ಯೂಸ್ ಅಲ್ಲಿ, ಮೀಡಿಯಾದಲ್ಲಿ ಎಲ್ಲ ಕಡೆ ಬರ್ತಾರೆ.
ಎರಡನೇದು, ಇವಾಗ 10-15 ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ ಸೋರ್ತಾ ಇದೆ. ಆವಾಗ ನಾನು ಒಂದು ಮಾಹಿತಿ ಕೇಳಿದೆ ಎಲ್ಲರಿಗೂ, ಮಳೆಯಿಂದ ಯಾವ ಸಬ್ ಸೆಂಟರ್ ಸೋರ್ತಾ ಇದಾವ, ಯಾವ CHC ಮತ್ತು ಯಾವ ತಾಲೂಕಾ ಹಾಸ್ಪಿಟಲ್ ಸೋರ್ತಾ ಇದ್ದ ಮಾಹಿತಿ ಕೇಳಿದ್ವಿ. ವಿತ್ GPS photo ಬೇಕು.
This video is sponsored by Max Multi-Speciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.